ಪ್ರಕೃತಿಯ ರಮ್ಯ ಮನೋಹರವಾದ ದೃಶ್ಯ ಎಂಥವರನ್ನು ಮೂಕ ವಿಸ್ಮಿತರಾಗಿ ಮಾಡಿಸುತ್ತದೆ. ಪ್ರಕೃತಿಯ ಸೌಂದರ್ಯ ಸ್ವರ್ಗಕ್ಕಿಂತ ಹೆಚ್ಚು ಖುಷಿ ನೀಡುತ್ತದೆ. ಇಂತಹ ಪ್ರಕೃತಿ ಸೌಂದರ್ಯದ ನಡುವೆ ಒಂದು ಪುಣ್ಯ ಧಾರ್ಮಿಕ ಕ್ಷೇತ್ರವೊಂದಿದೆ. ಅದು ಯಾವುದೆಂದರೆ ಜಪದಕಟ್ಟೆ ಎಂದು ಪ್ರಸಿದ್ಧ ಪಡೆದಿರುವ ಶಿವನ ದೇವಾಲಯ. ಇದು ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಹೆಬಸೂರು ಗ್ರಾಮದಲ್ಲಿದೆ. ಕನ್ನಡಿಗರ ಜೀವನದಿ ಕಾವೇರಿ ದಂಡೆಯ ಮೇಲೆ ಈ ದೇವಾಲಯವಿದೆ. ಈ ದೇವಾಲಯವು ನಿಶಬ್ದದಿಂದ ಕೂಡಿದ್ದು ಮನಸ್ಸಿಗೆ ನೆಮ್ಮದಿ, ಆನಂದ ತರುವಂತಹ ಪ್ರಕೃತಿಯ ನಡುವೆ ಸ್ಥಾಪಿಸಲಾಗಿದೆ. ಈ ಸ್ಥಳದಲ್ಲಿ ಹಲವಾರು ಋಷಿ ಮುನಿಗಳು ತಪಸ್ಸನ್ನು ಆಚರಿಸುತ್ತಿದ್ದರು. ಜಪಲ ಮಹರ್ಷಿಗಳು ಈ ಸ್ಥಳದಲ್ಲಿ ವಾಸವಿದ್ದು ಶಿವಧ್ಯಾನವನ್ನು ಮಾಡುತ್ತಿದ್ದರು. ಶ್ರೀರಾಮ ಲಕ್ಷ್ಮಣರು ವನವಾಸದ ಸಮಯದಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡಿದಾಗ ಜಪಲ ಮಹರ್ಷಿಗಳು ಶ್ರೀರಾಮ ಲಕ್ಷ್ಮಣರಿಗೆ ಶಿವ ಪಂಚಾಕ್ಷರಿ ಮಂತ್ರವನ್ನು ಬೋಧಿಸಿದ್ದರು. ಅನಂತರ ಶ್ರೀರಾಮ ಲಕ್ಷ್ಮಣರು ಈ ಸ್ಥಳದಲ್ಲಿ ಸ್ವಲ್ಪ ದಿನಗಳ ಕಾಲ ಇದ್ದರು. ಶ್ರೀರಾಮ ಸ್ವತಃ ಪೂಜಿಸಿದ ಶಿವಲಿಂಗವೇ ಈ ಜಪೇಶ್ವರ.
ॐ नमः शिवाय, ॐ नमः शिवाय, हर हर भोले नमः शिवाय।
ಈ ದೇವಾಲಯವು ನಿರ್ಜನ ಪ್ರದೇಶವಾಗಿ ಹಾಳಾಗಿತ್ತು. ಅನಂತರ ಎಡತೊರೆಯ ಮಠದ ಸ್ವಾಮಿಗಳು ಈ ಸ್ಥಳವನ್ನು ಗುರುತಿಸಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ದೇವಾಲಯದ ವತಿಯಿಂದ ಮಠವನ್ನು ಸ್ಥಾಪಿಸಲಾಗಿದೆ. ಭಕ್ತಾದಿಗಳು ಮುಂಚಿತವಾಗಿ ತಿಳಿಸಿದ್ದರೆ ಅವರಿಗೆ ಉಳಿದುಕೊಳ್ಳುವ ವ್ಯವಸ್ಥೆ ಜೊತೆಗೆ ಭೋಜನದ ವ್ಯವಸ್ಥೆಯನ್ನು ಮಾಡುತ್ತಾರೆ.
ನಗರ ಪ್ರದೇಶದಿಂದ ಈ ದೇವಾಲಯವು ಸ್ವಲ್ಪ ದೂರದಲ್ಲಿಯೇ ಇದೆ. ಕಾವೇರಿ ದಂಡೆ ಮೇಲೆ ಸ್ಥಾಪಿತವಾಗಿರುವ ಈ ದೇವಾಲಯ ನಿತ್ಯ ಹಸಿರಿನಿಂದ ಕಂಗೊಳಿಸುತ್ತದೆ. ಈ ಸ್ಥಳವು ನಿಶಬ್ದದಿಂದ ಪ್ರಶಾಂತತೆಯಿಂದ ಇರುವುದರಿಂದ ಪ್ರವಾಸಿಗರು ಹೆಚ್ಚು ಹೆಚ್ಚು ಇಲ್ಲಿಗೆ ಭೇಟಿ ನೀಡಿ ತಮ್ಮ ಮನದ ಬೇಸರವನ್ನು ಕಳೆದುಕೊಳ್ಳುತ್ತಾರೆ. ನೀವು ಕೂಡ ಪ್ರಕೃತಿಯ ಆರಾಧಕರಾಗಿದ್ದರೆ ಒಮ್ಮೆ ಜಪದಕಟ್ಟೆಗೆ ಭೇಟಿ ನೀಡಿ ಜಪೇಶ್ವರನ ದರ್ಶನ ಪಡೆಯಿರಿ.